Dwarakish ನಮ್ಮಿಂದ ದೂರವಾಗಿದ್ದಾನೆ ಹೊರತು ನಮ್ಮ ಹೃದಯದಿಂದ ದೂರವಾಗಿಲ್ಲ. Dwarakish ನನ್ನ ಒಡನಾಟ ಅರವತ್ತು ವರ್ಷದ್ದು. ಬೆಂಗಳೂರಿಗೆ ಮೊದಲು ಬಂದಾಗ ಹೋಟೆಲ್ ಬ್ರಾಡ್ವೇನಲ್ಲಿ ನನಗೊಂದು ಅವಕಾಶ ಕೊಡ್ತೀರಾ ಅಂತ ಕೇಳಿದ್ದ. ನಮ್ಮ ಮಾವ ರಾಮಕೃಷ್ಣ ಅವರು Dwarakish ಕ್ಲಾಸ್ಮೇಟ್ ಆಗಿದ್ರು. ನೀನು ಇನ್ನು ಸ್ವಲ್ಪ ದೊಡ್ಡೋನು ಆಗ್ಬೇಕು, ಈಗ ನಾವು ಸಂತೋಷವಾಗಿ ಕಾಲ ಕಳೆಯೋಣ ಅಂತ ಕರೆದೊಯ್ದ್ರು. ಅದಾದ ಮೂರು ವರ್ಷಕ್ಕೆ Dwarakish ಅವರು ಚಿತ್ರರಂಗಕ್ಕೆ ಕಾಲಿಟ್ರು. Dwarakish ಮನೆಯ ಬಳಿ ನಟ Srinath ಹೇಳಿಕೆ ಕೊಟ್ಟಿದ್ದಾರೆ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಕನ್ನಡ ಚಿತ್ರರಂಗದ ಹಿರಿಯ ಇವತ್ತು ಅವನು ನಮ್ಮಿಂದ ದೂರ ಆಗಿದ್ದಾನೆ. ನಮ್ಮಿಂದ ದೂರ ಆಗಿದ್ದಾನೆ ಹೊರತು ನಮ್ಮ ಹೃದಯದಿಂದ ದೂರ ಆಗಲ್ಲ ಅವನು. Dwarakish ನನ್ನ ಒಡನಾಟ ಅರವತ್ತು ವರ್ಷದ್ದು. ಅರವತ್ತು ವರ್ಷದ ಕೆಳಗೆ ಬೆಂಗಳೂರಿಗೆ ಅವನು ಬಂದಾಗ ಹೋಟೆಲ್ ಬ್ರಾಡ್ವೇನಲ್ಲಿ ನನಗೊಂದು ಅವಕಾಶ ಕೊಡ್ತೀರಾ ಅಂತ ಕೇಳೋದಕ್ಕೆ ನನ್ನ ಸೋದರ ಮಾವ ರಾಮಕೃಷ್ಣ ಅಂತ Dwarakish ಕ್ಲಾಸ್ಮೇಟ್ ಆಗಿದ್ದ, ಅವನು ಕರ್ಕೊಂಡೋದ. Dwarakish ಮೀಟ್ ಮಾಡಿದಾಗ, ನೀನೊಂದು ಸ್ವಲ್ಪ ದೊಡ್ಡವನಾಗಬೇಕಷ್ಟೇ, ಬಾ ಇವಾಗ ಕೂತ್ಕೋ, ನಾವು ಸಂತೋಷವಾಗಿ ಕಾಲ ಕಳೆಯೋಣ ಅಂತ ಹುಡುಗರು ಹೇಗೆ ಕಾಲ ಕಳಿಬೇಕು ಆ ಥರ ಕಾಲ ಕಳಿಸ್ದ. ಹೇಳ್ದ, ಆಪರ್ಚುನಿಟಿ ಬಂದೇ ಬರುತ್ತೆ, ಬರಲಿಲ್ಲ ಅಂತ ಯೋಚನೆ ಮಾಡಬೇಡ, ಅದು ಬಂದಾಗ ಅದಕ್ಕೆ ಧೈರ್ಯವಾಗಿ ನುಗ್ಗಬೇಕು ಅಂತ ಹೇಳ್ದ. ಅರವತ್ತು ವರ್ಷದ ಕೆಳಗೆ. ಅದಾದ ಮೂರು ವರ್ಷಕ್ಕೆ ಐವತ್ತೇಳು ವರ್ಷ ಇವತ್ತು ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು ಅಲ್ಲಿಂದ ಇಲ್ಲಿವರೆಗೂ Dwarakish ನೋಡ್ಕೊಂಡಾಗ ಬರ್ತಾಯಿದ್ದೀನಿ. ಅವನು ಏಳು ಬೀಳುಗಳನ್ನ ಬೇಕಾದಷ್ಟು ಕಂಡವನು. ನಾನು ಬಿದ್ದಾಗ ನನ್ನ ಕೈ ಕೊಟ್ಟು ಎತ್ತಿದವನು, ಅವನು ಬಿದ್ದಾಗ ನಂಗೊಂಚೂರು ಕೈ ಕೊಡಲ್ವಾ ಅಂತ ಹೇಳಿ ಕೈ ಎತ್ತಿಸ್ಕೊತಿದ್ದವನು. ಒಡನಾಟ ಚೆನ್ನಾಗಿದ್ದಾಗ ಸಂತೋಷವಾಗಿ ನಗ್ನಗ್ತಾ ಇರುವಾಗ ಮಾತ್ರ ನಾವು ದುಃಖ ಬಂದಾಗ ನಾವೆಲ್ಲ ಅಂತ ಅನ್ಕೋಬೇಡ, ನಾವು ಯಾವಾಗಲೂ ಇರಬೇಕು ಅಂತ ಹೇಳ್ತಾ ಇದ್ದವನು ಅವನು. ನಾ ಈಗ ತಾನೇ ಹೇಳ್ತಾ ಇದ್ದೆ, ಐನೂರು ರೂಪಾಯಿಂದ ಚಿತ್ರರಂಗದಲ್ಲಿ ನೋಡಿದವನು ಚಿತ್ರರಂಗದಲ್ಲಿ ನೂರು ಕೋಟಿ ನೂರೈವತ್ತು ಕೋಟಿವರೆಗೂ ನೋಡಿದ್ದಾನೆ. ಆ ಐನೂರು ರೂಪಾಯಿಂದ ನೂರೈವತ್ತು ಕೋಟಿ ಬೆಳೆಯೋವರೆಗೂ ಆ ಬೆಳೆದಿದ್ದು ಹೇಗೆ ಅಂತಲೂ ಅವ್ನು ನೋಡಿದ್ದಾನೆ. ಇವತ್ತು ಚಿತ್ರರಂಗ ಶುರುವಾಗಿ ತೊಂಬತ್ತು ವರ್ಷ ಆಗಿದೆ ಅಂತೆಲ್ಲ ಹೇಳ್ತಾರೆ. ತೊಂಬತ್ತು ವರ್ಷದಲ್ಲಿ ಅರವತ್ತು ವರ್ಷ Dwarakish ಪಾಲು ಇದೆ. ಅವನು ಎಲ್ಲೋ ಒಂದು ಕಡೆ ತಾನು ಹೇಳಬೇಕಾಗಿದ್ದನ್ನೆಲ್ಲ ಹೇಳಿದ್ದಾನೆ, ಹೇಳಿ ಬರೆದಿಟ್ಟಿದ್ದಾನೆ. ಅದು ಪ್ರತಿಯೊಬ್ಬರಿಗೂ ಸಿಕ್ಕಿದ್ರೆ ಅದೇ ಒಂದು ಭಗವದ್ಗೀತೆ ಆಗುತ್ತೆ.
ಆಫ್ರಿಕಾದಲ್ಲಿ ಶೀಲಾ ಸುಮಾರು ತೊಂಬತ್ತು ಜನಗಳನ್ನು, ತೊಂಬತ್ತು ಜನ ನಿರ್ ನಟರು, ತಾಂತ್ರಿಕ ವರ್ಗದವರು ಆಫ್ರಿಕಾಗೆ, ಜಿಂಬಾಬ್ವೆ ಕಂಟ್ರಿಗೆ ಕರ್ಕೊಂಡು ಹೋಗಿ ಮೂವತ್ತು ದಿನಗಳ ಕಾಲ ಅವರೆಲ್ಲರನ್ನೂ ಸಾಕಿ ಅಂಥ ಒಂದು ಅದ್ವಿತೀಯವಾದಂಥ ಒಂದು ಸಿನಿಮಾವನ್ನು ನಿರ್ಮಾಣ ಮಾಡಿದ ಏಕಮೇವ ಅದ್ವಿತೀಯ ನಿರ್ಮಾಪಕ Dwarakish. ಅವರ ಬ್ಯಾನರಲ್ಲಿ ನಾನು ಮನೆ ಮನೆ ಕಥೆಯಿಂದ ಹಿಡಿದು ಸುಮಾರು ಚಿತ್ರಗಳಲ್ಲಿ ನಾನು ಪಾತ್ರ ಮಾಡಿದೆ. ಅವರು ಎಷ್ಟು ಜನಪ್ರಿಯ ವ್ಯಕ್ತಿ ಅಂತಂದರೆ ಎಲ್ಲರೊಂದಿಗೂ ನಗನಗ್ತಾ ಮಾತಾಡೋರು. ಯಾವುದೇ ಒಂದು ಚೂರು ಬೇಸರವಿಲ್ಲದೆ ನಟರ ಹತ್ರ ಆಗಲಿ, ಟೆಕ್ನಿಷಿಯನ್ಸ್ ಆಗಲಿ ಬಹಳ ಉದಾರ ಮನೋಭಾವದಿಂದ ನಡೆಸ್ಕೊಳ್ತಾ ಇದ್ರು. ಇತ್ತೀಚೆಗೊಂದು ನಾನು ಐದಾರು ತಿಂಗಳ ಹಿಂದೆ ಬಂದು ಇದೇ ಮನೆಯಲ್ಲಿ ಸುಮಾರು ಒಂದು ಎರಡು ಗಂಟೆಗಳ ಕಾಲ ಅವ್ರ ಜೊತೆ ಹಳೆಯ ನೆನಪುಗಳನ್ನೆಲ್ಲ ಮಾತಾಡಿಸ್ಕೊಂಡು ಹೋಗಿದ್ದೆ. ಅದಾದಮೇಲೆ ಈಗ ಒಂದು ಹದಿನೈದು ಇಪ್ಪತ್ತು ದಿವಸದ ಹಿಂದೆ ಮತ್ತೆ ಅವರೇ ಫೋನ್ ಮಾಡಿದ್ರು, ಎಲ್ಲೋ ಮತ್ತೆ ಬರಲೇ ಇಲ್ಲ ನೀನು ಅಂತ ಹೇಳಿದ್ರು. ಇಲ್ಲ ಬರ್ತೀನಿ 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 ಅಂತಂತ ಹೇಳಿ ಹೇಳಿದ್ದೆ. ಆದರೆ ಇವತ್ತು ಅವ್ರನ್ನ ಮಲಗಿರುವಾಗ ನೋಡುವಂಥ ಪರಿಸ್ಥಿತಿ ಆ ಭಗವಂತ ನಮಗೆ ಕೊಟ್ಟು.
ನಷ್ಟ ಲಾಭ ಸತತವಾಗಿ ನಡೀತಾ ಇರುತ್ತೆ. ಆದರೆ ಲಾಭ ಆದಾಗ ಇಷ್ಟೊಂದು ಸಂಖ್ಯೆಯಲ್ಲಿ ಯಾರೂ ಸಂತೋಷ ಪಡೋಲ್ಲ, ನಷ್ಟ ಆದಾಗ ಎಲ್ಲರೂ ದುಃಖವನ್ನು ಹಂಚಿಕೊಳ್ತಾರೆ. ಇವತ್ತು ನಮ್ಮಿಂದ ಆ ದುಃಖದ ಪಾಲು. ತುಂಬ ಆತ್ಮೀಯರು, ಮಾರ್ಗದರ್ಶಕರು, ಸೋಲು ಮತ್ತು ಗೆಲುವನ್ನು ಎಲ್ಲವನ್ನು ಸರಿಸಮಾನವಾಗಿ ತೆಗೆದುಕೊಂಡಂಥ ಒಬ್ಬ ಧೀಮಂತ ವ್ಯಕ್ತಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಬ್ಬ ಹಾಸ್ಯ ನಟನಾಗಿ ಬಂದು ಬಹಳಷ್ಟು ಸಮಯ ವಿಶೇಷವಾದ ಒಂದು ಸ್ಥಾನಮಾನ ಗಳಿಸಿದವರು, ಕರ್ನಾಟಕದ ಕುಳ್ಳ ಅಂತಲೇ ಹೆಸರಾದವರು. ಅಷ್ಟಕ್ಕೆ ಸೀಮಿತ ಆಗಲಿಲ್ಲ, ಸುಮಾರು ಐವತ್ತೊಂದು ಸಿನಿಮಾಗಳನ್ನು ನಿರ್ಮಾಣ ಮಾಡಿದ್ರು.
ಹದಿನೇಳು ಹದಿನೆಂಟು ಸಿನಿಮಾ ನಿರ್ದೇಶನ ಮಾಡಿದ್ರು. ಎಲ್ಲವೂ ಅತಿ ಶ್ರೇಷ್ಠವಾದ ಕೊಡುಗೆಗಳು. ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಅಡಿಪಾಯವನ್ನು ಹಾಕಿದಂಥ ಒಬ್ಬ ವ್ಯಕ್ತಿ. ಅಂಥ ಹೃದಯವಂತ ಒಬ್ಬ ವ್ಯಕ್ತಿನ ನಾವು ಇವತ್ತು ಕಳ್ಕೊಂಡಿದ್ದೀವಿ. ನಮಗೆ ನೋವು, ಜೊತೆಗೆ ಅವರಿಗೆ ಒಂದು ಒಳ್ಳೆಯ ನಮನವನ್ನು ದರ್ಶನ ಪಡೆದು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಬೇಕು.
Dwarakish ಅವರು ಐವತ್ತು ವರ್ಷಗಳಿಗಿಂತ ಹೆಚ್ಚು ಕನ್ನಡ ಚಲನಚಿತ್ರರಂಗದಲ್ಲಿ ಅನೇಕ ಚಿತ್ರಗಳನ್ನು ನಿರ್ಮಾಣ ಮಾಡಿ, ನಟನೆ ಮಾಡಿ, ಅನೇಕ ನಾಯಕ ನಟರಿಗೆ ಚಿತ್ರಗಳನ್ನು ಮಾಡಿದಂಥ ಮೇರು ವ್ಯಕ್ತಿ. ಡಾಕ್ಟರ್ ರಾಜ್ಕುಮಾರ್ ಅವರು, ಶಂಕರ್ ನಾಗ್ ಅವರು, ಅಂಬರೀಷ್ ಅವರು, ವಿಷ್ಣುವರ್ಧನ್ ಅವರು, ಅವರ ಒಂದು ಕಾಲಕ್ಕೆ ಸೇರುವಂಥ ಒಬ್ಬ ಹಿರಿಯ ನಟ ಇವತ್ತು ನಮ್ಮ ಜೊತೆ ಇಲ್ಲ. ಆದರೆ ಅವರು ಗಳಿಸಿರುವಂಥ ಅನೇಕ ಅಭಿಮಾನಿಗಳು ಅವರ ಜೊತೆಯಲ್ಲಿದ್ದಾರೆ, ಅವರ ಕುಟುಂಬದ ಜೊತೆಯಲ್ಲಿದ್ದಾರೆ. ಅವರು ತುಂಬ ವರ್ಷ ಎಚ್ ಎಸ್ ಆರಲ್ಲಿ ನಮ್ಮ ಕ್ಷೇತ್ರದಲ್ಲಿ ವಾಸ ಆಗಿದ್ದರು. ತುಂಬ ಪ್ರೀತಿಯಿಂದ ಆಶೀರ್ವಾದ ಮಾಡ್ತಾಯಿದ್ರು. ಏನೇ ವಿಷಯ ಇದ್ದರೂ ಕರೆದು ಮಾತಾಡ್ತಾಯಿದ್ರು. ಅವರು ಈ ಕಳೆದ ಒಂದು ವರ್ಷದಿಂದ ಈ ಭಾಗದಲ್ಲಿ ಶಿಫ್ಟ್ ಆದಮೇಲೆ ಅವರ ಆರೋಗ್ಯನ ಸ್ವಲ್ಪ ಕೆಟ್ಟಿತ್ತು. ಇವತ್ತು ಬೆಳಗ್ಗೆ ಅವ್ರು ನಿಧನರಾಗಿದ್ದಾರೆ ಅಂತ ವಿಷಯ ಗೊತ್ತಾದ ತಕ್ಷಣ ತುಂಬ ನೋವಿನಿಂದ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳೋದಕ್ಕೆ ನಾವೆಲ್ಲ ಬಂದಿದ್ದೇವೆ. ಆ ಭಗವಂತ ಅವರ ಕುಟುಂಬಕ್ಕೆ ಮತ್ತು ಅವರ ಅಭಿಮಾನಿಗಳಿಗೆ ಆ ನೋವನ್ನು ತಡ್ಕೊಳ್ಳೋಂಥ ಶಕ್ತಿಯನ್ನು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಕನ್ನಡ ಚಿತ್ರರಂಗಕ್ಕೆ ನಮಗೆ ಇವರ ಸಾವು ಒಂದು ದೊಡ್ಡ ನಷ್ಟ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಹೇಳ್ತಾರೆ.